ನಾವ್ ಏನ್ ಕೊಡ್ತೀವಿ ಫುಡ್ಡು ಅದ್ರ ಮೇಲೆಲ್ಲ ಡಿಪೆಂಡ್ ಆಗಲ್ಲ. ಹಸು ಅದ್ರ ತಂದೆ ತಾಯಿ ಏನು, ಅದ್ರ ಜೆನೆಟಿಕ್ಸ್ ಏನು, ಆ ಜೆನೆಟಿಕ್ಸ್ ಮೇಲೆ ನಮ್ಗೆ ಹಾಲು ಉತ್ಪಾದನೆ ಕಂಡು ಬರೋದು. ಮತ್ತೆ ಹಸುನಲ್ಲಿ ನಾವು ಅಷ್ಟು ಹಾಲು ಕರಿಬೇಕು ಅಂದ್ರೆ ಹಸುದು ನಾವ್ ಏನ್ ಜಾತಿ ಏನ್ ನೋಡಿರ್ತೀವೋ ಆ ಜಾತಿಲಿ ಅದಕ್ಕೆ ನಾವು ಏನ್ ಫೀಡ್ ಮಾಡ್ಬೇಕು, ಫೀಡಿಂಗ್ ಅಲ್ಲಿ ಏನ್ ಕೊಟ್ರೆ ನಮ್ಗೆ ಅದರಲ್ಲಿ ಹಾಲು ಬರುತ್ತೆ. ನಾವು ಚಕ್ಕೆ ಬೂಸ, ಹಿಂಡಿ, ಕಡಲೆ ಒಟ್ಟು, ಹಣ್ಣು, ಅದು ಇದು ಏನ್ ಬೇಕಾ ಏನ್ ಸಿಗ್ತದೆ ಎಲ್ಲ ತಗೊಂಡ್ ಕೊಡ್ತೀವಿ. ಬೆಲ್ಲ ಏನ್ ಕೊಡ್ತಾರೆ ಅಂತ ಎಲ್ಲ ಹೇಳ್ತಾರೆ, ಅದೆಲ್ಲ ಸುಳ್ಳು. ಅದರಿಂದ ಯಾವ್ದು ಏನು ಬರಲ್ಲ. ಜೆನೆಟಿಕ್ಸ್ ಇದ್ರೆ ಮಾತ್ರ ಹಸು ಹಾಲು ಕರೆಯುತ್ತೆ. ನೀವೇನಾದ್ರೂ ಹಾಕಿ, ಹಸುಗೆ ಮೇಯ್ನ್ ಬೇಕಾಗಿರೋದು ಜೋಳದ ಕಡ್ಡಿ, ತೆನೆ ಸಮೇತ ಇರೋದು ಜೋಳದ ಕಡ್ಡಿ, ಇಲ್ಲ ರಸ್ಮೇವು. ರಸ್ಮೇವು ಅಂದ್ರೆ ನಮ್ ಕಡೆ ಸೈಲೇಜ್ ಅಂತೀವಿ ನಾವು. ಸೈಲೇಜ್ ಕೊಟ್ರೆ ಮಾತ್ರ ಸೈಲೇಜು ಇಲ್ಲ ರಸ್ಮೇವು. ಅದ್ರ ಜೊತೆಲಿ ಫೀಡು. ಈಗ ನಾವೆಲ್ಲ ಹಿಂಡಿ, ಚಕ್ಕೆ ಬೂಸ ಅವೆಲ್ಲ ಮಾಮೂಲಿ ಕಡಿಮೆ ಹಾಲು ಒಂದ್ 20-25 ಲೀಟರ್ ಕರಿ ಹಸುಗೆ ಅಷ್ಟೇ ಫೀಡ್ ಮಾಡ್ಬೇಕು. ಜಾಸ್ತಿ ಕರಿ ಹಸುಗೆ ನಾವೇ ಓನ್ ಫೀಡ್ ಮಾಡ್ಕೊಂತೀವಿ. ನಮಗೆ ಏನ್ ಬೇಕೋ 40 ಲೀಟರ್ ಕರಿ ಹಸುಗೆ ಎಷ್ಟು ಶಕ್ತಿ ಇದೆಯೋ ಅದಕ್ಕೆ ಯಾವ ತರ ಫೀಡ್ ಮಾಡ್ಬೇಕು ಆ ತರ ಒಂದು ಫೀಡ್ ಫಾರ್ಮುಲಾ. ಈಗ ಅದಕ್ಕೆ ಅಂತಾನೆ ಡಾಕ್ಟರ್ಗಳಿದ್ದಾರೆ, ನ್ಯೂಟ್ರಿಷನ್ ಡಾಕ್ಟರ್ಗಳಿದ್ದಾರೆ. ಅವ್ರ ಹತ್ರ ನಾವು ಅವ್ರ ಹತ್ರ ಒಂದ್ಸಲ ಹೋಗಿ ಮಾತಾಡಿ ತಗೊಂಡು ಅವ್ರ ಹತ್ರನೇ ಒಂದು ಫಾರ್ಮುಲಾ ಮಾಡಿಸ್ಕೊಂಡು ಆ ಫಾರ್ಮುಲಾ ಮುಖಾಂತರ ಇವಾಗ ಪ್ರೈವೇಟ್ ಕಂಪ್ನಿಗಳು ಬೇಜಾನಿದೆ, ಅದ್ರಲ್ಲಿ ಮಾಡಿಸ್ಕೊಂಡು ಮಾಡಿದ್ರೆ ಅದರಲ್ಲಿ ಅಷ್ಟು ಹಾಲು ಕರಿಬೋದು, ಕರೆದು ಇದ್ ಮಾಡ್ಬೋದು. ಸುಮಾರು ಕಡೆ ನಾನು ಈ ತರ ಹಾಲು ಕರಿಯೋ ಸ್ಪರ್ಧೆಗೆಲ್ಲ ಹೋದಾಗೆಲ್ಲ ಪ್ರತಿ ಸಲನೂ ಸೋತು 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 2009ರಲ್ಲಿ ನಾನು ಕಾಲಿಟ್ಟಿದ್ದು, 2017ನೇ ಇಸ್ವಿಯಲ್ಲಿ ನಾನು ಪ್ರೈಸ್ ತೆಗ್ದಿದ್ದು. ನಮ್ಮ ಮನೇಲಿ ನಿನ್ಗೆ ಯಾಕೆ ಬೇಕಿದ್ದು, ಇಷ್ಟೊಂದು ನೀನು ಸೋತಿ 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 ಬರ್ತೀಯ, ಏನಕ್ಕೆ ಹೋಗ್ತೀಯ ಅಲ್ಲಿ ಅಷ್ಟು ಜನದ ಮುಂದೆ, ಬೇಡ ಅಂದ್ರು. 2017ರಲ್ಲಿ ಒಂದೇ ಒಂದು ಹಸು ಚಾಲೆಂಜ್ ಮೇಲೆ ತಗೊಂಡಿದ್ದು, ಇದು ನಾನು ಕರಿಬೇಕು ಕರಿಬೇಕು ಕರಿಬೇಕು. ಆ 2017ನೇ ಇಸ್ವಿಯಲ್ಲಿ ತಂದಿದ್ದ ಹಸುನಲ್ಲಿ 36 ಲೀಟರ್ ಕರೆದು ಪ್ರಥಮ ಸ್ಥಾನ ತಗೊಂತು ಫಸ್ಟ್ 2017ರಲ್ಲಿ. ಅದಾದ್ಮೇಲೆ ಆ ಹಸು ಫಲ ನಿಲ್ಲಿಲ್ಲ, ಅದನ್ನ ಮಾರ್ಬಿಡು ಫಲ ನಿಲ್ಲಿಲ್ಲ ಅಂದ್ರು. ಮನೇಲಿ ಮಾರಕ್ ಇಷ್ಟ ಇಲ್ಲ, ಫಸ್ಟ್ ಅಲ್ಲಿ ಗೆದ್ದಿದೀವಿ ಮಾರಕ್ ಇಷ್ಟ ಇಲ್ಲ, ಬೇಡ ಅದಲ್ಲಿರ್ಲಿ ಇನ್ನೊಂದ್ ತಗೊಳ್ಳೋಣ. 2018ರಲ್ಲಿ ತಗೊಂಡ್ವಿ, ಒಂದೆರಡು ಕಡೆ ಗೆದ್ವಿ, ಒಂದ್ ಐದಾರು ಕಡೆ ಸೋತ್ವಿ. ಸರಿ ಅದನ್ನೂ ಆಯ್ತು. ನಾನು ಪ್ರತಿ ವರ್ಷ ಇದೇ ತರ ಬಂಡವಾಳ ಹಾಕಿದ್ರೆ ಸುಮ್ನೆ ಬಂಡವಾಳ ಖಾಲಿ ಆಗ್ತೈತೆ. ನನ್ ಮನೇಲಿ ಹಸು ಯಾಕೆ ಹುಟ್ಟಬಾರ್ದು, ಅಷ್ಟು ಕರಿಯ ಹಸು? ಅದು ನಮ್ಮಲ್ಲಿ ಮತ್ತೆ ಒಂದು ಪ್ರಶ್ನೆ ಹುಟ್ಕೊಂತು. ಅವಾಗ ಅದರಿಂದ ನನ್ಗೆ ಸೆಮೆನ್ಗಳು ಎಲ್ಲಿ ಸಿಗುತ್ತೆ? ಈಗ ನಮಗೆ ಹಾಸ್ಪಿಟಲ್ ಸಿಗುತ್ತೆ ಇಂಪಾರ್ಟೆಂಟ್ ಸೆಮೆನ್ ಹಾಕ್ಸಿ, ನಿಮ್ಮಲ್ಲಿ 20 ಲೀಟರ್ 25 ಲೀಟರ್ ಕರಿ ಹಸುಗ ಸೆಮೆನ್ ಹಾಕ್ಸಿ, ಇನ್ನು 150 ರೂಪಾಯಿ 200 ರೂಪಾಯಿ ಅಷ್ಟೇ. ಒಳ್ಳೆ ಅದ್ರಲ್ಲಿ ಊಟ ಕರುನೇ ಒಳ್ಳೆ ಹಾಲು ಕೊಡುತ್ತೆ. ದೊಡ್ಡ ದೊಡ್ಡ ಸೆಮೆನ್ ತಗೋಬೇಕು, 4,000 5,000 10,000 ಖರ್ಚು ಮಾಡಿ ಸೆಮೆನ್ ತಗೋಬೇಕು ಅಂತ ಹಾಕ್ಸ್ಬೇಕು ಅಂತ ಏನಿಲ್ಲ ನಮ್ಮ ರೈತರಿಗೆ. ಹಾಸ್ಪಿಟಲ್ ಸಿಗುತ್ತೆ, ಸಬ್ಸಿಡಿ ಕೊಡ್ತಾರೆ, ನಮ್ KMF ಅವ್ರು ಕೊಡ್ತಾರೆ, ಈಗ ಸಿಗುತ್ತೆ. ಅದರಲ್ಲಿ ಹಾಕ್ಸಿ ಒಳ್ಳೆ ಕರು ತೆಗೆದ್ರೆ ಅದರಲ್ಲಿ ಒಳ್ಳೆ ಹಾಲು ಬರುತ್ತೆ. 2 ವರ್ಷ ಕಾಯ್ಬೇಕು. ನಮ್ ರೈತರಿಗೆ ಅದನ್ನ ಕಾಯಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಬೆಳಗ್ಗೆ ಬಕೆಟ್ ಇಕ್ಬೇಕು, ಹಾಲು ಕರಿಬೇಕು, ಬೆಳಗ್ಗೆ ದುಡ್ಡು ನೋಡ್ಬೇಕು ನಾವ್ ಅಷ್ಟೇ. ಕರು ಸಾಕಿ ಅದರಿಂದ ನಾವು ಕರು ಹಾಕ್ಸಿ ಮತ್ತೆ ಹಾಲು ತೆಗಿಬೇಕು ಅನ್ನೋದು ಯಾವ ಕಾನ್ಸೆಪ್ಟು ಇಲ್ಲ. ಅದನ್ನ ನಾನು ತಲೆಯಲ್ಲಿ ಇಟ್ಕೊಂಡು ನಾನು ಕರು ತೆಗಿಬೇಕು ಅಂದು 2018ನೇ ಇಸ್ವಿ 19ನೇ ಇಸ್ವಿಯಲ್ಲಿ ಸೆಮೆನ್ ಹಾಕಕ್ ಸ್ಟಾರ್ಟ್ ಮಾಡಿಸಿದ್ವಿ. ಸೆಮೆನ್ ಹಾಕಕ್ ಸ್ಟಾರ್ಟ್ ಮಾಡಿಸಿ ಇಲ್ಲಿಗೆ ನಮ್ಮ ಮನೆಯಲ್ಲಿ 3ನೇ ತಲೆಮಾರು ಕರು ಹುಟ್ಟಿದಾವೆ. ಈಗ ಫಸ್ಟ್ನೇ ಸೂಲು ಕರುನೇನೆ, ಫಸ್ಟ್ನೇ ಸೂಲಲ್ಲಿ ಹಸು ಕರು ಹಾಕಿದ್ರೆ ಅದರಲ್ಲಿ 30ರಿಂದ 32 ಲೀಟರ್ ಕರಿಯಷ್ಟು ಶಕ್ತಿ ಅವಕ್ಕೆ ಇದೆ. ಈಗ ಅದೇ ಎರಡನೇ ಸೂಲ್ ಹೋದ್ರೆ 38ರಿಂದ 40 ಕೆಜಿ ಕರಿಯಷ್ಟು ಕೆಪಾಸಿಟಿ ಇದೆ. ಈಗ ಅದು ಅದೇ ಹಸುನೆ ಮತ್ತೆ ಮೂರನೇ ಸೂಲ್ಗೆ ಹೋಯ್ತು ಅಂದ್ರೆ 45 ಲೀಟರ್ ಮೇಲೆ ಕರಿಯಷ್ಟು ಶಕ್ತಿ ದೇವರು ಅವಕ್ಕೆ ಕೊಟ್ಟಿದ್ದಾನೆ. ಈಗ ಇವತ್ತೇನು ಡಾಕ್ಟ್ರು ಬಂದಿದ್ರು ಅವ್ರ ಮನೇಲಿ ನೋಡೋದಕ್ಕೆ ಹಸುಗೆ, ಅದು 54 ಲೀಟರ್ ಕರೆದಿದ್ದು. ಇವಾಗ ಅದು ಐದನೇ ಸೂಲ್ ಹಸು. ಅದು ಇವತ್ತು ಯಾವ ರೈತರ ಮನೆಯಲ್ಲಿ ಐದನೇ ಸೂಲ್ ಹಸು ಆರನೇ ಸೂಲ್ ಇಟ್ಟಿದ್ರೆ ಹೇಳಿ ನೋಡೋಣ. ಎರಡನೇ ಸೂಲು ಮೂರನೇ ಸೂಲು ವಯಸ್ಸಾಗೋಯ್ತು ಮಾರ್ಬಿಡ್ರಿ. ನಮ್ಮ ಮನೇಲಿ 13ನೇ ಸೂಲ್ ಹಸು ಇದೆ ಇವತ್ತು. 13ನೇ ಸೂಲ್ ಹಸು ಇದೆ, 7ನೇ ಸೂಲು 8ನೇ ಸೂಲು ಹಸುಗಳಿದಾವೆ ಮನೇಲಿ. ಅದನ್ನ ನಾವು ಅಲ್ಲಿಂದ ನಾವು ಬತ್ತಿ ಬಂದಿರೋದು, ಅಲ್ಲಿಂದ ನಮ್ಗೆ ಕರುಗಳು ಕೊಟ್ಟಿರೋದು. ಆ ಕರುಗಳು ಇವತ್ತು ಇಂಪ್ರೂವ್ಮೆಂಟ್ ಆಗಿ ನಾನು ಜಾಸ್ತಿ ಹಸು ಇಡಲ್ಲ, 20 ಹಸು ಮೇಲೆ ನಮ್ಮ ಮನೇಲಿ ನಾವು ಹಸು ಇಡಲ್ಲ. ನಮ್ಮಲ್ಲಿ ಲೇಬರ್ ಪ್ರಾಬ್ಲಮ್ ಇಂದ ಹಿಡಿದು ಮಾಡಕ್ಕಾಗಲ್ಲ ಕೆಲಸ ಅಂತ 20 ಹಸು ಇಡ್ತೀವಿ. ತಾಯಿ ಅಂತ ಏನಿರ್ತಾವೋ ಒಂದು 5 ಹಸು ಇರ್ತವೆ ಹಳೆ ಹಸುಗಳು. ಅದರಿಂದ ಮಕ್ಕಳಿಂದ ಮಕ್ಕಳು ತೆಗಿತೀವಿ. ದಿವಸ ವರ್ಷಕ್ಕೆ ಒಂದು 6ರಿಂದ 7 ಕರು ಹುಟ್ಟುತ್ತವೆ. ಅದರಲ್ಲಿ ಮೂರು ಪಡ್ಡೆ ಮಡಿಕತ್ತೀವಿ, 3 ಮಾರ್ಕೊಂತೀವಿ ವರ್ಷದಲ್ಲಿ. ನಾವು ಹಾಲಲ್ಲಿ ಜಾಸ್ತಿ ಲಾಭ ನೋಡಲ್ಲ, ಹಾಲಲ್ಲಿ ಜಾಸ್ತಿ ಲಾಭ ನಾವು ನೋಡಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಕರು ತೆಗಿಬೇಕು, ಅದರಲ್ಲಿ ಮಾರ್ಕೊಂತೀವಿ ಅಷ್ಟೇ. ಅದರಲ್ಲಿ ನಾವು ಆ ಕರುನ ಮಾಮೂಲಿ ಲೋಕಲ್ ರೈತರು ಯಾರಿಗೂ ತಗೊಳಲ್ಲ, ಎಲ್ಲ ದೊಡ್ಡ ದೊಡ್ಡ ಫಾರ್ಮ್ನವರು ಇಲ್ಲ ಈ ಕಾಂಪಿಟೇಷನ್ ಹೋಗ್ತಾರಲ್ಲ ಅಂತವ್ರು ತಗೊಂತಾರೆ, ಹೋಗುತ್ತೆ. ಅಲ್ಲಿ ನಾವು ಸುಳ್ಳಿ ಹೇಳೋದು ಇಲ್ಲ. ಅಲ್ಲಿ ಬಂದ್ರು ಅವ್ರಿಗೆ ಹಾಲು ಕರೆದು ಹಿಡ್ಕೊಂಡು ಹೋಗ್ತಾರೆ. ಮನೇಲಿ 2 ದಿವಸ 3 ದಿವಸ ಇರ್ತಾರೆ, ನೋಡ್ತಾರೆ, ಆ ಟೈಮ್ ಬರ್ತಾರೆ, ನೋಡ್ತಾರೆ, ಕರೀತಾರೆ, ಹೋಗ್ತಾರೆ. ಒಂದ್ಸಲ ನಾವೇ ಆಚೆ ಹೊರಗಡೆ ಫೀಲ್ಡ್ ಹೋದ್ಮೇಲೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಈ ಹಸು ಇಷ್ಟು ಕರೀತು ಬಂತು ಹೋಯ್ತು ಅಂತ ಅಂದ್ಬಿಟ್ಟು. ಈ ತರ ಹಸು ಅದಕ್ಕೆ ನಾವು ಫೀಡಿಂಗ್ ಇಂದ ಹಿಡಿದು ಮತ್ತೆ ಇನ್ನೊಂದು ಮ್ಯಾನೇಜ್ಮೆಂಟ್ ಇರಬೇಕು. ಹಸು ಸಾಕಾಣಿಕೆಯಲ್ಲಿ ಒಂದು ಮ್ಯಾನೇಜ್ಮೆಂಟ್ ಇರಬೇಕು. ಮ್ಯಾನೇಜ್ಮೆಂಟ್ ಇದ್ರೆ ಮತ್ತೆ ಕ್ಲೀನ್ನೆಸ್ ಇರಬೇಕು, ಕೊಟ್ಟಿಗೆ ನಿರ್ವಹಣೆ ಕರೆಕ್ಟ್ ಆಗಿರ್ಬೇಕು ಹಸುಗೆ. ಇವೆಲ್ಲ ಒಂದು ಚೈನ್ ಲಿಂಕ್ ಇದ್ದಂಗೆ. ಇದರಲ್ಲಿ ಯಾವ ಚೈನ್ ಕಳ್ಸ್ಕೊಂಡ್ರು ಯಾವ್ದು ಇದರಲ್ಲಿ ನಾವು ಸಕ್ಸಸ್ ಆಗಕ್ಕಾಗಲ್ಲ. ಹಸು ಸಾಕಾಣಿಕೆಯಿಂದ ಹಿಡಿದು ಹಸು ತಗೊಳತವಿಂದ ಜಾತಿ ತಂದು ಹಿಡಿದು ಈ 4 ಸ್ಟೆಪ್ ಏನಿದೆಯೋ ಅದನ್ನು ಒಂದೇ ಇದರಲ್ಲಿ ನಾವು ಇದು ಮಾಡ್ಬೇಕು. ಮತ್ತೆ ಏನಾದ್ರು ಇದೆಯಾ ನಿಮ್ಮಲ್ಲಿ ಕೇಳೋದು? ಸರ್, ಕರು ಇವತ್ತು ಅದೇ ಆ ಜೆನೆಟಿಕ್ಸ್ ಕರು ನಾವು ಮಾರ್ತೀವಿ ಅಂತಂದ್ರು 20ರಿಂದ 25 ಸಾವಿರ ಹೋಗುತ್ತೆ. ಒಂದು ಹುಟ್ಟಿದ ಕರು ನಾವು ಕೊಡ್ತೀವಿ ಅಂದ್ರೆ, ಆದ್ರೂ ತಾಯಿ ಮಕ್ಕಳನ್ನ ನಾವು ಕೊಡ್ತೀವಿ ಅಂತಂದ್ರೆ ಅದು ತಗೊಳ್ಳೋದಕ್ಕೆ ಅಂತಾನೆ ಕಾಯ್ತಾ ಇರ್ತಾರೆ, ಕೊಡ್ತೀರಾ ಅಂತಂದ್ರೆ. ಇವಾಗ ನಾವು ಅಷ್ಟೇನೆ, ಬೇರೆ ಕಡೆ ನಮ್ಮ ಹಸುಗಿಂತ ಜಾಸ್ತಿ ಹಾಲು ಕರೀತೋ ಹಸು ಅಂದ್ರೆ ಅದ್ರ ಮಕ್ಳಿದೆಯಾ ಅಂದ್ರೆ ನಾವು ತಗೊಳಕ್ಕೂ ರೆಡಿ ಇರ್ತೀವಿ, 50,000 ಆದ್ರೂ ಹೋಗಿ ಕೊಡ್ತೀರಾ ಅನ್ನೋ ಪ್ರಶ್ನೆ ನಮ್ಮ ಹತ್ರ ಇರುತ್ತೆ. ಅಂದ್ರೆ ಆ ತರ ಅಷ್ಟು ಹಾಲು ಕರೆದವ್ರು ಯಾರು ಕೊಡಲ್ಲ. ನಾವ್ ಬೇಕು ಅಂದ್ರೆ ನಾವು ಬೇಕಾಗಿರೋದು ನಾವು ಇಟ್ಕೊತೀವಿ, ಬೇಡದೇ ಇರೋದನ್ನ ಕೊಟ್ಬಿಡ್ತೀವಿ ಹೇಳ್ಬಿಟ್ಟು, ಆ ತರ ಇರುತ್ತೆ. ರೈತರಿಗೂ ಕೊಡ್ತೀವಿ, ರೈತರು ಬಟ್ ನಮ್ಮ ರೈತರು ಅಷ್ಟು ಬೆಲೆ ಕೊಡ್ಬೇಕಲ್ಲ, ಅಷ್ಟು ಬೆಲೆ ಕೊಡ್ಬೇಕಲ್ಲ, ಅಷ್ಟು ಬೆಲೆ ನಮ್ಮ ರೈತರು ಇವಾಗ ಅಷ್ಟು ಬೆಲೆ ಕೊಟ್ಟು ತಗೊಳ್ಬೇಕಲ್ಲ, ಅವರು ಕರಿಬೇಕಲ್ಲ. ಮತ್ತೆ ಅದಕ್ಕೆ ಮ್ಯಾನೇಜ್ಮೆಂಟ್ ಇರ್ಬೇಕು ಅಂತ ನಾನು ನಿಮ್ಗೆ ಹೇಳಿದ್ದು, ಪ್ರಶ್ನೆ ಮಾಡಿದ ಅವಾಗಲೇ. ಮ್ಯಾನೇಜ್ಮೆಂಟ್ ಇರ್ಬೇಕು. ಅಲ್ಲಿಂದ ನಾವು ಕರು ಜೆನೆಟಿಕ್ಸ್ ಏನು ಜೆನೆಟಿಕ್ಸ್ ಕರು ನಾವು ತಗೊಂಡ್ಮೇಲೆ ಅದು ಸಾಕಾಣಿಕೆ ಬೇಕು. ಒಂದ್ ನಮ್ಮ ಮನೇಲಿ ಒಂದ್ ಕರು ಒಂದು ಹುಟ್ಟಿದ್ದು 2 ವರ್ಷಕ್ಕೆ ಕರೆಕ್ಟಾಗಿ ಕರು ಹಾಕ್ಸ್ತೀವಿ.
ಅಂತ ಇರ್ಬೇಕಲ್ಲ.
ಸರ್, ಹಸು ಕರು ಸಾಕ ರೀತಿ ಅಂದ್ರೆ ಇವಾಗ ಕರುಗೆ ನಮ್ಮಲ್ಲಿ ರೈತರು ಎಷ್ಟು ಹಾಲು ಕೊಡ್ತೀರಾ? ಒಂದು ಹುಟ್ಟಿದ ಕರುಗೆ ಎಷ್ಟು ಹಾಲು ಕೊಡ್ತೀರಾ? ನಮ್ಮ ಮನೆಯಲ್ಲಿ ಒಂದು ಟೈಮ್ಗೆ ಒಂದು ಕರು 5ರಿಂದ 6 ಲೀಟರ್ ಹಾಲು ಕುಡಿಯುತ್ತೆ ಒಂದು ಹೊತ್ತಿಗೆ. ಈಗ ಅವ್ರು ಬಂದಿದ್ರು, ಅವ್ರು ಬಂದಿದಾಗ ಒಂದ್ ತಿಂಗಳಾಗಿತ್ತು. ಎಷ್ಟಿದ್ದು ಕರು ಹೈಟ್ ಇದ್ದು? 60ರಿಂದ 70 ಕೆಜಿ ಮೇಲಿತ್ತು ಕರು. ಒಂದು ಟೈಮ್ಗೆ ಅಷ್ಟು ಕುಡಿಯುತ್ತದೆ. ತಿಂಗಳ ತಿಂಗಳ ಡಿವರ್ಮಿಂಗ್ ಮಾಡಬೇಕು ಕರುಗೆ, ಡಿವರ್ಮಿಂಗ್ ಮಾಡ್ಕೋಬೇಕು. ಮತ್ತೆ ಅದಕ್ಕೆ ಕೊಂಬು 20 ದಿವಸದಲ್ಲಿ ಕೊಂಬು ಸುಳಿಸ್ತೀವಿ, ಡಿವರ್ಮಿಂಗ್ ಆಗುತ್ತೆ. ಡಿವರ್ಮಿಂಗ್ ಆದ್ಮೇಲೆ ಅದಕ್ಕೆ ವ್ಯಾಕ್ಸಿನೇಷನ್ ಬೇಕು ಆಗುತ್ತೆ. ವ್ಯಾಕ್ಸಿನೇಷನ್ ಆದ್ಮೇಲೆ ನಾವು ಮಿನಿಮಮ್ ಅಂದ್ರೆ 3ರಿಂದ 4 ತಿಂಗಳು ಕೊಡ್ತೀವಿ. ಅದಕ್ಕೆ ಕರುಗೆ ಅಂತಾನೆ ಫೀಡ್ ಬಂದಿದೆ. ಈಗ ನಮ್ KMF ಅಲ್ಲಿ ಇದೆ, ಕಾಫ್ ಸ್ಟಾರ್ಟರ್ ಅಂತ ಬಂದಿದೆ. ನಮ್ KMF ಅಲ್ಲಿ ಬಳಸ್ಕೋಬಹುದು. ಪ್ರೈವೇಟ್ ಅಲ್ಲಿ ಇದೆ, ಪ್ರೈವೇಟ್ ಅಲ್ಲಿ ಕಾಸ್ಟ್ಲಿ ಜಾಸ್ತಿ. KMF ಅಲ್ಲಿ ಇದೆ, ತಗೊಳ್ಳಿ ನೀವು.
ಅದೇ ಸರ್, ಫೀಡು ಎಲ್ಲ ಬೇಕಲ್ಲ ಅಂತ ಕೇಳ್ತಾರೆ.
ಕರುಗೆ ಬರುತ್ತೆ, KMF ಅಲ್ಲಿ ಇದೆ, ನೀವು ಕೇಳಿ ಕೇಳಿ ತಗೊಳ್ಳಿ, ಇಸ್ಕೊಳ್ಳಿ ಅವ್ರ ಹತ್ರ, ಅದು ಬರುತ್ತೆ, ಬಳಸಿ, ಚೆನ್ನಾಗ್ ಬರುತ್ತೆ. ಅದ್ರಲ್ಲಿ ಆಮೇಲೆ ನೀವು 2-2.5 ತಿಂಗಳಾದ್ಮೇಲೆ ಹಾಲು ಕಡಿಮೆ ಮಾಡಿ ಫೀಡ್ ಕೊಡಿ, ಡ್ರೈ ಫೀಡ್ ಕೊಡಿ, ತಿನ್ನುತ್ತೆ. ಬೇಕಾದ್ರೆ ಖಾಲಿ ನೀರು ಕುಡಿಯುತ್ತದು, ಮೇವು ತಿನ್ನುತ್ತೆ, ಕೊಡಿ, ಚೆನ್ನಾಗಿ ಡೆವಲಪ್ ಬರುತ್ತೆ. 2 ವರ್ಷಕ್ಕೆ ಕರು ಹಾಕ್ಸಿ. ಯಾವಾಗ ನಾವು ಒಂದು ಕರು ಹುಟ್ಟಿದ್ಮೇಲೆ 2 ವರ್ಷದೊಳಗಡೆ ನಾವು ಕರು ತೆಗಿಯಲ್ವೋ ಅಲ್ಲಿ ನಾವು ಲಾಸ್ ಆಗ್ತೀವಿ. 2 ವರ್ಷದೊಳಗಡೆ ಕರು ತೆಗಿಬೇಕು, ಹಾಲು ಕರಿಬೇಕು, ಅವಾಗ್ಲೇನೆ ಆಗೋದು. ಮತ್ತೆ ಇನ್ನೊಂದು ವರ್ಷದಲ್ಲಿ ವರ್ಷಕ್ಕೊಂದ್ ಕರು ತೆಗಿಬೇಕು ನಾವು. ವರ್ಷಕ್ಕೊಂದ್ ಕರು ತೆಗಿಯಕ್ ಆಗ್ಲಿಲ್ಲ ಅಂದ್ರೆ ಹಸು ನಾವು ಮತ್ತೆ ವೇಸ್ಟ್. 6 ತಿಂಗಳು ಹಾಲು ಕರೆಯುತ್ತೆ. ಇನ್ನ ನೀವು ಒಂದ್ ವರ್ಷದೊಳಗಡೆ ನೀವು ಫಲ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನ 2 ವರ್ಷ ಕಾಯ್ದ್ರ ಅಂದ್ರೆ ನಿಮ್ಗೆ ಲಾಸ್ ಅದು. ಮತ್ತೆ 4 ಹಸು ಕಟ್ಕೊಂಡು ನಾವು 20 ಲೀಟರ್ ಹಾಲು ಹಾಕಿದ್ರೆ ಅದು ಲಾಭ ಬರಲ್ಲ. 4 ಹಸುನಲ್ಲಿ 40 ಲೀಟರ್ ಹಾಲು ಕರಿಬೇಕು ನಾವು. 4 ಹಸುಗೆ ಅದೇನ್ ಮೇವು ಹಾಕ್ತಿರೋ ಅಷ್ಟೇ, ಅದೇ ಮೇವನ್ನ ಒಳ್ಳೆ ಮೇವು ಕೊಡಿ, ಒಳ್ಳೆ ಫುಡ್ ಕೊಡಿ. ಈಗ ಹೇಳಿದ್ನಲ್ಲ, ಜೋಳದ ಕಡ್ಡಿ ಕೊಡಿ ತೆನೆ ಸಮೇತ. ನಾವು ಫಾರ್ಮ್ ಅಲ್ಲೂ ಕಂಪ್ಲೀಟ್ ಯಾರು ಫಾರ್ಮ್ ಅಲ್ಲಿ ಹಾಕಿ ನಾನು ಹಸು ಹಾಲು ಕರಿತೀನಿ ಅನ್ನೋರು ಅದು ಲಾಸೇ. ಅದು ಹಸು ಅದು ಆರೋಗ್ಯ ಕಾಪಾಡ್ಕೊಳ್ಳುತ್ತೆ ಹೊರತು ಅದರಿಂದ ಅದು ಎಷ್ಟು ಶಕ್ತಿ ಬೇಕೋ ಅಷ್ಟೇ ತಗೊಳುತ್ತೆ ಹೊರತು ಅದು ಮಿಲ್ಕ್ ಇಂಪ್ರೂವ್ಮೆಂಟ್ ಆಗಲ್ಲ. ಅದು ಹೊಟ್ಟೆ ತುಂಬುತ್ತೆ, ಸಗಣಿ ಹಾಕುತ್ತೆ, ಅದು ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಕರೆಯುತ್ತೆ. ನಾವು ಆ ಒಳ್ಳೆ ಹಾಲು ಮಾಡ್ಬೇಕಂದ್ರೆ ಒಳ್ಳೆ ಆರೋಗ್ಯ ಬೇಕು ಅಂದ್ರೆ ಒಳ್ಳೆ ತೆನೆ ಕಡ್ಡಿ ಕೊಡಿ, ರಸ್ಮೆ ಕೊಡಿ, ಚೆನ್ನಾಗಿ ಕರೆಯುತ್ತೆ. ಆತರ ಇಷ್ಟು. ಇನ್ನೇನಾದ್ರೂ ಇದೆಯಾ? ಫ್ಯಾಟ್ ಡಿಗ್ರಿ ಇವಾಗ ಬಿಸಿಲು ಟೆಂಪರೇಚರ್ ಜಾಸ್ತಿ ಇದೆಯಲ್ಲ, ಟೆಂಪರೇಚರ್ ಜಾಸ್ತಿ ಇರೋದ್ರಿಂದ ಬಿಸಿಲಲ್ಲಿ ಈಗ ಅದೊಂದು ಸಮಸ್ಯೆ ಇದೆ. ಇವಾಗ ಸಮಸ್ಯೆ ಇವಾಗ ಒಂದೊಂದು ಇದ್ರಲ್ಲಿ ಬರುತ್ತೆ. ಈಗ ಫೀಡ್ ಅಲ್ಲಿ ನಾವು ಏನು ಇವಾಗ ಹೇಳಿದ್ವಲ್ಲ, ಫೀಡ್ ಅಲ್ಲಿ ವ್ಯತ್ಯಾಸ ಆದ್ರೂ ಆಗುತ್ತೆ. ಮತ್ತೆ ಮೇನ್ ನಮ್ಮ ರೈತರು ಹಸುಗಳಿಗೆ ಮಿನರಲ್ ಮಿಕ್ಸರ್ ಬಳಸಲ್ಲ. ಏನಕ್ಕಪ್ಪ ಅಷ್ಟೊಂದು ನಾವು ದುಡ್ಡು ಕೊಡ್ಬೇಕು ತಗೋಬೇಕು?
ಬಳಸ್ತಾ ಇದ್ರು ಬರ್ತಾ ಇಲ್ವಲ್ಲ ಅಂತ.
ಮಿನರಲ್ ಮಿಕ್ಸರ್ ಬಳಸಬೇಕು, ಒಳ್ಳೆ ಕ್ವಾಲಿಟಿ ನೋಡಿ ತಗೊಳ್ಳಿ, ಒಳ್ಳೆ ಕ್ವಾಲಿಟಿ. ಈಗ ಪ್ರೈವೇಟ್ ಕಂಪ್ನಿಗಳು ಬೇಜಾನಿದೆ, ನಂದಿನಿದು ಇದೆ, ನಂದಿನಿದ್ರಲ್ಲಿ ನಾನು ಹಾಕಿ ಬಳಸಿದ್ದೀನಿ, ಅದರಲ್ಲೂ ಬರಲ್ಲ, ಕಷ್ಟ ಇದೆ.
ನಂದಿನಿ ಅಲ್ಲ ಸರ್, ನಂದಿನಿ ಇರುತ್ತೆ ಮಾಡ್ತಾ ಇದ್ರು.
ಇವಾಗ ಅವರಲ್ಲೇ ಅವರೇ ಕೊಡ್ತಾರೆ, ಅವ್ರದೇ ಫೀಡು, ಅವ್ರದೇ. ನೀವು ಮಿನರಲ್ ಮಿಕ್ಸರ್ ಬಳಸಿನೂ ಹಾಕಿದ್ರು ಬರಲ್ಲ, ಬರಲ್ಲ.
ಅದು ಬರ್ತಾ ಇಲ್ಲ.
ಇವಾಗ ಅದ್ರಲ್ಲಿ ಬೇಕು ಅಂದ್ರೆ ಅದ್ರಲ್ಲಿ ನಾವು ಚೇಂಜಸ್ ಮಾಡ್ಕೊಬೇಕು. ಕೆಲವೊಂದು ರೈತರು ಮಾಡ್ಕೊಳ್ಳೇಬೇಕು. ಇವಾಗ ಈಗ ಅತಿ ಹೆಚ್ಚು ಏನ್ ನಾವು ಹಾಲು ಕರಿತಾ ಇದೀವಿ ಹಸುಗಳಲ್ಲಿ, ಕೆಲವೊಂದ್ರಲ್ಲಿ ಬರಲ್ಲ. ಅದೇ ನಾವು ಸ್ವಲ್ಪ ಈ ವಾತಾವರಣ ಇದು ಒಂದ್ ತಿಂಗಳು 2 ತಿಂಗಳು ಮುಂದೆ ಪಾಸ್ ಮಾಡ್ಕೊಂಡು ಹೋದ್ರೆ ಅಷ್ಟೇ ಹಾಲು ಕೊಟ್ರೆ ಅದೇ ಹಸುನಲ್ಲೇ ಬರುತ್ತೆ. ಒಂದ್ ತಿಂಗಳು 2 ತಿಂಗಳಲ್ಲಿ ಸ್ವಲ್ಪ ನಾವು ಟೆಂಪರೇಚರ್ ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಷ್ಟೇ. ಹಸುನಲ್ಲಿ ಹಸು ಆ ಕೊಟ್ಟಿಗೆಯಲ್ಲಿ ವಾತಾವರಣದಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ಆತರ ಇದೆ ಸರಿ. ಇಷ್ಟ ಮಾತಾಡಕ್ ಅವಕಾಶ.